ನಮಸ್ಕಾರ, ಇದು ವಿಷ್ಣು ಸಹಸ್ರನಾಮದ ಹನ್ನೊಂದನೇ ಶ್ಲೋಕ. ಇಲ್ಲಿ ಭಗವಂತನನ್ನು ಅಚ್ಯುತ, ಭಕ್ತರನ್ನು ಕೈಬಿಡದವನು ಎಂದು ಕರೆಯಲಾಗಿದೆ. ಈ ಶ್ಲೋಕದಲ್ಲಿ ಒಂಬತ್ತು ನಾಮಗಳಿವೆ. ನಾಮ ತೊಂಬತ್ತೈದರಿಂದ ನೂರ ಮೂರರವರೆಗೆ. ವಿಷ್ಣು ಸಹಸ್ರನಾಮ ಶ್ಲೋಕ ಹನ್ನೊಂದು. ಅಜ ಸರ್ವೇಶ್ವರ ಸಿದ್ಧ ಸಿದ್ಧಿ ಸರ್ವಾದರಚ್ಯುತಃ ವೃಷ ಕಪಿರಮೇಯಾತ್ಮ ಸರ್ವಯೋಗ ವಿನಿಸೃತಃ. ಪದಗಳ ಅರ್ಥ: ಅಜ ಹುಟ್ಟು ಇಲ್ಲದವನು, ಅವನು ಎಂದಿಗೂ ಹುಟ್ಟಿಲ್ಲ, ಆದ್ದರಿಂದ ಅವನಿಗೆ ಸಾವೂ ಇಲ್ಲ. ಸರ್ವೇಶ್ವರ ಸಕಲ ಜೀವಿಗಳಿಗೂ ಮತ್ತು ದೇವತೆಗಳಿಗೂ ಒಡೆಯ. ಸಿದ್ಧ ಯಾವಾಗಲೂ ಪರಿಪೂರ್ಣನಾಗಿರುವವನು, ಅವನಿಗೆ ಸಾಧಿಸಬೇಕಾದ್ದು ಏನೂ ಉಳಿದಿಲ್ಲ. ಸಿದ್ಧಿಹಿ ಸಾಧನೆಯ ಫಲವೇ ಅವನು. ನಾವು ಮಾಡುವ ಪೂಜೆ ತಪಸ್ಸುಗಳ ಅಂತಿಮ ಫಲ ವಿಷ್ಣುವೇ. ಸರ್ವಾದಿಹಿ ಎಲ್ಲದಕ್ಕೂ ಮೂಲ ಅಥವಾ ಆರಂಭ. ಅಚ್ಯುತಃ ಅತ್ಯಂತ ಪ್ರಮುಖ ನಾಮ. ತನ್ನ ಸ್ವರೂಪದಿಂದ ಎಂದಿಗೂ ಜಾರದವನು. ವಿಶೇಷ ತನ್ನನ್ನು ನಂಬಿದ ಭಕ್ತರನ್ನು ಎಂದಿಗೂ ಕೈಬಿಡದವನು. ವೃಷಕಪಿಹಿ ವೃಷ ಧರ್ಮ, ಕಪಿ ರಕ್ಷಿಸುವವನು, ಧರ್ಮವನ್ನು ಮಳೆಯಂತೆ ಸುರಿಸುವವನು ಅಥವಾ ವರಾಹ ರೂಪದಿಂದ ಭೂಮಿಯನ್ನು ಉದ್ಧಾರ ಮಾಡಿದವನು. ಅಮೇಯಾತ್ಮ ಯಾರಿಂದಲೂ ಅಳೆಯಲು ಸಾಧ್ಯವಾಗದ ಸ್ವರೂಪವುಳ್ಳವನು, ಅವನ ಶಕ್ತಿ ಇಷ್ಟೇ ಎಂದು ಹೇಳಲು ಸಾಧ್ಯವಿಲ್ಲ. ಸರ್ವಯೋಗ ವಿನಿಸೃತಃ ಎಲ್ಲಾ ರೀತಿಯ ಸಂಸಾರ ಬಂಧನಗಳಿಂದ ಅಥವಾ ಲೌಕಿಕ ಸಂಬಂಧಗಳಿಂದ ಮುಕ್ತನಾದವನು. ಅವನು ಎಲ್ಲರೊಂದಿಗಿದ್ದರೂ ಯಾವುದಕ್ಕೂ ಅಂಟಿಕೊಳ್ಳದವನು. ಶ್ಲೋಕದ ಭಾವಾರ್ಥ: ಯಾರಿಗೆ ಹುಟ್ಟು ಇಲ್ಲವೋ, ಯಾರು ಎಲ್ಲರಿಗೂ ಒಡೆಯನೋ, ಯಾರು ಸದಾ ಪರಿಪೂರ್ಣನೋ, ಅವನೇ ಜೀವನದ ಗುರಿಯೋ, ಎಲ್ಲದಕ್ಕೂ ಮೊದಲಾದವನೋ ಮತ್ತು ತನ್ನ ಸ್ಥಾನದಿಂದ ಎಂದಿಗೂ ಜಾರದಿರುವವನೋ, ಧರ್ಮವನ್ನು ಸುರಿಸುವವನೋ, ಅಳತೆಗೆ ಸಿಗದ ಆತ್ಮವುಳ್ಳವನು ಮತ್ತು ಎಲ್ಲಾ ರೀತಿಯ ಪ್ರಾಪಂಚಿಕ ಸಂಬಂಧ ಬಂಧನಗಳಿಂದ ಬಿಡುಗಡೆ ಹೊಂದುವವನೋ ಆ ಭಗವಂತ. ಧನ್ಯವಾದಗಳು.